ನನಗೂ ಆ ಶಾಂತಿ ಮ್ಯಾಗ ಪ್ರೀತಿ ಇತ್ತು. ಆದರೆ ನಮ್ಮಪ್ಪ ನಮ್ಮಮ್ಮ ಹತ್ರ ಹೇಳ್ಕೊಂಡ್ರೆ ನಾನು ಎಲ್ಲಿ ಹೇಳ್ಕೊಂತಿದ್ದೀನೋ ಅಂತ ಅಂತಾರೆ ಅನ್ಕೊಂಡು ಸುಮ್ಮನಿದ್ದೆ. ಪಾಪ ನೊಂದೈತೆ ಹುಡುಗಿ. ನಮ್ಮ ಮನೇಲಿ ನಮ್ಮಪ್ಪ ನಮ್ಮಮ್ಮ ಚೆನ್ನಾಗಿ ನೋಡ್ಕೊಂಡು, ನಾನು ಚೆನ್ನಾಗಿ ನೋಡ್ಕೊಂಡು ನನ್ನ ಜೊತೆ ಇರ್ತಾಳೆ ಅನ್ನೋ ಆಸೆ ಇದೆ. ನೋಡೋಣ. ರೀ ಶಾಂತಿ ಅವರೇ.
ಏನು, ಏನಾಗ್ಬೇಕಿತ್ತು ಶಾಂತಿ ಅವ್ರಿಗೆ? ಏನಾರು ಹೇಳ್ಬೇಕಿತ್ತೆ, ಏನಾರು ಬಿಡ್ಬೇಕಿತ್ತೆ, ಏನಾಗ್ಬೇಕಿತ್ತು?
ಅದು ಅದು ನಮ್ಮಪ್ಪ ನಮ್ಮಮ್ಮ ನಿಮಗೂ ನಂಗೂ ಮದುವೆ ಮಾಡಬೇಕು ಅನ್ಕೊಂಡಾರೆ. ಅದ್ರ ಬಗ್ಗೆ ಏನಾದ್ರೂ ಹೇಳಕ್ಕೆ ಇಷ್ಟ ಆಯ್ತಾ?
ನನಗೆ ಮದುವೆ ಆಗೋದ್ರ ಬಗ್ಗೆ ಏನೂ ಇಲ್ಲ. ಆದರೆ ನಾನು ಮದುವೆ ಆದಾಗ ಎಲ್ಲಿ ಹುಡುಗರು ಆಗ್ದಂತೆ ಕಟ್ಕೊಂಡ್ ಗಂಡ ಎಲ್ಲಿ ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾನೆ ಅನ್ನೋದೇ ಬೇಜಾರಿದೆ ಅಷ್ಟೇ. ನನ್ಗೇನದ್ ಬಿಟ್ರೆ ಇನ್ನೇನು ಇಲ್ಲ.
ಅಯ್ಯೋ, ನೀವು ಅದಕ್ಕೆ ತಲೆ ಕೆಡ್ಸ್ಕೊಂಡು ಕೂತಿದ್ದೀರಾ? ಏ ಶಾಂತಿ ಅವರೇ, ನೀವು ಇದಕ್ಕೆಲ್ಲ ತಲೆ ಕೆಡ್ಸ್ಕೊಂಬಾರ್ದು. ಹಾಸ್ಪಿಟ್ಲಿಗೆ ಹೋಗಿ ತೋರ್ಸಿದ್ರೆ ಆಯ್ತು. ಎಲ್ಲದಕ್ಕೂ ಸೊಲ್ಯೂಷನ್ ಅಂತ ಇದ್ದೇ ಇರುತ್ತೆ. ಅದನ್ನ ಬಿಟ್ಟು ನೀವು ಈ ಥರ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಏನು ಬರುತ್ತೆ ಹೇಳಿ? ಅಲ್ಲಿ ನಿಮ್ಮಪ್ಪ ನಿಮ್ಮಮ್ಮ ಇಲ್ಲೂ ಕಳಿಸಿ, ನನ್ನ ಮಗಳಿಗೆ ಮದುವೆ ಮಾಡ್ತಿದ್ದೀನಿ ಅಂತೇಳಿ ಅವರು ಖುಷಿಯಾಗಿರ್ತಾರೆ. ಇವಾಗ ನಮ್ಮಪ್ಪ ನಮ್ಮಮ್ಮ ನಿಮ್ಮಪ್ಪ ನಿಮ್ಮಮ್ಮ ಒಪ್ಕೊಂಡಾರ ಅಂದ್ರೆ ಆಗೋದ್ರಾಗ ಏನೈತೆ? ಆಗಿಲ್ಲ ಹುಡುಗರು ಅಂತಂದ್ಮೇಲೆ ಬೇಕಾದ್ರೆ ಹಾಸ್ಪಿಟ್ಲಿಗೆ ತೋರ್ಸ್ಕೊಂಡ್ರೆ ಆಯ್ತು.
ಅದು ಆಗಲ್ಲ, ನನಗೆ ಆಗಲ್ಲ ಅನ್ನೋ ಸಮಸ್ಯೆ ಇದ್ರೂ ನೀವು ನನ್ನನ್ನು ಬಿಟ್ಕೊಡಲ್ಲ ತಾನೆ? ನಂಗೆ ಅದನ್ನ ಹೇಳಿ. ಇದೊಂದು ವಿಚಾರ ನನಗೆ ಸರಿ ಮಾಡ್ಕೊಡಿ.
ನೀವು ನಮ್ಮ ತಾಯಿ ನೋಡ್ಕೊಂಡಿರೋ ದೇವತೆ, ನಿಮ್ಮನ್ನ ಹೆಂಗ್ರಿ ಬಿಟ್ಕೊಡ್ಲಿ? ನಾನು ಯಾವುದೇ ಕಾರಣಕ್ಕೂ ಬಿಟ್ಕೊಡಕ್ಕಿಲ್ಲ. ನೀವಾ ನನ್ನ ಪ್ರಂಜಿ, ನೀವಾ ನನ್ನ ಜೀವ. ನಾನು ನಿಮ್ಮನ್ನ ಬಿಟ್ಟು ನಾನು ಬದುಕೋದುಂಟೆ? ಅಯ್ಯೋ, ನೀವು ಅದ್ರ ಬಗ್ಗೆ ಚಿಂತೆ ಮಾಡೋಕೆ ಹೋಗ್ಬೇಡ್ರಿ. ಇವಾಗ ಎಲ್ಲದಕ್ಕೂ ಒಂದು ಮಾರ್ಗ ಅಂತ ಇರುತ್ತೆ. ಹಾಂ, ಭಗವಂತ ಕಷ್ಟ ಕೊಟ್ಟಾನ ಅಂದ್ರೆ ಸುಖನೂ ಕೊಟ್ಟೆ ಕೊಡ್ತಾನೆ. ಇವಾಗ ನೀವು ಸುಖವಾಗಿರ್ತೀರ ಅನ್ನೋ ಭರವಸೆ ಮ್ಯಾಗ ನಮ್ಮಪ್ಪ ನಮ್ಮಮ್ಮ ನಿಮ್ಮನ್ನು ಖುಷಿಯಾಗಿ ನೋಡ್ಕೊಂತವ್ರ. ನಾನು ನಿಮ್ಮನ್ನು ಖುಷಿಯಾಗಿ ನೋಡ್ಕೊಂತೀನಿ. ಮನೆಯವರೆಲ್ಲ ಖುಷಿಯಾಗಿದ್ರಿ ಅಂದ್ರೆ ನಾನು ಖುಷಿಯಾಗಿರಲ್ಲೇನಾ? ಆದರೆ ನಾನಂದ್ರೆ ನಿಮ್ಗೆ ಇಷ್ಟನೇ ಇಲ್ವಾ? ಸುಮ್ಮನೆ ನಮ್ಮಪ್ಪ ನಮ್ಮಮ್ಮನ ಬಲವಂತಕ್ಕೆ ಏನು ಒಪ್ಕೊಂಡಿಲ್ಲ ತಾನೇ? ಹಾ ಹಾ, ನಿಂತ್ಕೊಳ್ರಿ. ಓಡೋಗೋದು ನೋಡಿ, ಓಡೋಗೋದು. ನಾನು ಕೇಳಿದ ಕ್ವಶನ್ಗೆ ಇನ್ನೂ ಆನ್ಸರ್ ಮಾಡೇ ಇಲ್ಲ. ಇನ್ನೊಂದು 2-3 ದಿನ ನಮ್ಮಪ್ಪ ನಮ್ಮಮ್ಮ ಮದುವೆ ಮಾಡಬೇಕು ಅಂತ ನಿಂತಿದ್ದಾರೆ. ನಿಮಗೆ ನಾನಂದರೆ ಇಷ್ಟನಾ?
ಹ್ಞೂ, ನಂಗೂ ನೀವಂದ್ರೆ ಇಷ್ಟ.
ಏನ್ರಿ ಏನ್ರಿ, ಆದ್ರೂ ನಿಮ್ಮನ್ನ ನೋಡಿದ್ರ ನಂಗೊಂದು ಸಾಂಗ್ ನೆನ್ಪು ಬರ್ತೈತ್ರಿ.
ಏನು, ನನ್ನ ನೋಡಿದ್ರೆ ನಿಮ್ಗೆ ಸಾಂಗ್ ನೆನ್ಪು ಬರ್ತೈತಾ? ಯಾವ ಸಾಂಗ್ ರೀ? ಏನ್ ಲೆವೆಲ್ ಕಳ್ದೋದ್ರಾ?
ಕಣ್ಣೆರಡು ಕಮಲಗಳಂತೆ, ಮುಂಗುರುಳು ತುಂಬಿಗಳಂತೆ, ನೀನಗಲು ಊಬಿರಿದಂತೆ, ನಾಚಿಕೆಯು ಸಂಪಿಗೆಯಂತೆ.
ಏನ್ರಿ ಶಿವು ಅವರೇ, ತುಂಬಾ ನೀವು ಅದು ಹಾಡೆಲ್ಲ ಮಟ್ಟಿಗೆಲ್ಲ ರೇಂಜ್ಗೆ ಹೋಗ್ಬಿಟ್ಟಿದ್ದೀರಾ? ಏನು ಇಷ್ಟೊಂದು ಮಸ್ಕ ಹೊಡಿತಿದ್ದೀರಾ?
ನೀವೇನ್ರಿ ಲವ್ ಪ್ರಪೋಸ್ ನಾ ಮಸ್ಕ ಅಂತೀರಲ್ಲ. ನಮ್ಮಪ್ಪ ನಮ್ಮಮ್ಮ ಇವತ್ತು ನಿಮ್ಮ ಮನ್ಯಾಗ ಹೋಗಾರೆ ಒಪ್ಪ ಮಾತು ಮಾತಾಡ್ಕೊಂಬರಕ್ಕೆ. ಒಪ್ಪ ಮಾತು ಮಾತಾಡ್ಕೊಂಡ್ ಬಂದ್ಬಿಟ್ರೆ ಅಪ್ಪ ಅಮ್ಮ ಹೇಳ್ಬಿಟ್ಟಾರೆ, ಯಾರೊಂದು ಹೇಳಕ್ ಹೋಗ್ಬೇಡ, ಯಾರ ಜೊತೆ ಹೇಳ್ಬೇಡ ಮದುವೆ ಆಗ್ತಿದ್ರಿ ಅಂತೇಳಿ. ನಾನು ಯಾರ ಜೊತೆ ಹೇಳಲ್ಲಪ್ಪ. ಆದ್ಮೇಲೆ ಒಟ್ಟಿಗೆ ನಿಮ್ಮ ಜೊತೆನೇ ಹೇಳ್ತೀನಿ ನಾನು.
ಹೌದಾ? ಮತ್ತೆ ನಮ್ ಜೊತೆ ಹೇಳ್ಬಿಟ್ರಿ ನೀವು. ಓ, ಯಾರ ಜೊತೆ ಹೇಳ್ಬೇಡಿ ಅಂತಂದಿದ್ರೆ ನನ್ ಜೊತೆ ಯಾಕೆ ಹೇಳಿದ್ರಿ?
ಹೌದಲ್ವಾ? ನಮ್ಮಪ್ಪ ನಮ್ಮಮ್ಮ ಯಾರ ಜೊತೆಗೆ ಹೇಳ್ಬೇಡ ಅಂದ್ರು, ನಾನು ಯಾಕೆ ಈಕೆ ಜೊತೆಗೆ ಹೇಳ್ದೆ? ಏ, ಈಕೆ ನನ್ನ ಮದುವೆ ಆಗೋಳ್ತಾನೆ. ಏನ್ರಿ ನೀವು ಈ ಥರ ಕಾಮಿಡಿ ಮಾಡ್ತೀರಾ? ಹ್ಞೂ, ನಿಮಗೂ ನನಗೂ ಬಿಟ್ಟು, ನಿಮ್ಮ ಅಪ್ಪ ಅಮ್ಮಂಗೂ ನಮ್ಮ ಅಪ್ಪ ಅಮ್ಮಂಗೂ ಬಿಟ್ಟು ಈ ಯಾರಿಗೂ ಹೇಳ್ಬಾರ್ದು ಅಂತ ಹೇಳಿರೋದು. ಹ್ಞೂ, ನಾನು ನಿಮಗೂ ಹೇಳ್ಬಾರ್ದು ಅಂತಲ್ಲ. ಹ್ಞೂ, ನಿಮಗೆ ನಾನಂದ್ರೆ ಇಷ್ಟನಾ?
ಹ್ಞೂ, ಇಷ್ಟ.
ಹ್ಞೂ, ಇಷ್ಟ ಅಂತೆ. ಹ್ಞೂ, ನೀವಂದ್ರೆ ಇಷ್ಟ ರೀ ಅಂತ ಅನ್ನೋದು ಹೆಂಗಿರುತ್ತೆ? ಹ್ಞೂ, ಇಷ್ಟ. ನಾನೇನು ಆಟದ ಗೊಂಬೆ ಮಾಡ್ಕೊಂಬಿಟ್ಟಾರೀಕಿ. ಆದರೆ ಇವರು ಇಷ್ಟ ಅಂದಿದ್ದೇನೋ ಒಂಥರ ಖುಷಿ. ಆದರೆ ಅಷ್ಟು ಇದ್ರಾಗ ಹೇಳೋಗ್ಬಿಟ್ರಲ್ಲ ರಗಡಾಗಿ. ನಿಧಾನಕ್ಕೆ ಸಾಫ್ಟಾಗಿ ಸ್ವೀಟಾಗಿ ಹೇಳ್ಬೇಕಿತ್ತು. ನನ್ನ ಚೆಲುವೆ, ನನ್ನ ಚೆಲುವೆ, ಸಾವಿರ ಹೂಗಳಿಗಿಂತ ಮುದ್ದು ಚೆಲುವೆ, ನನ್ನ ಚೆಲುವೆ, ನನ್ನ ಚೆಲುವೆ, ಸಾವಿರ ಹೂಗಳಿಗಿಂತ ಚೆಲುವೆ, ನಾನಿವಳ ನಗೆಯ ತುಂಬ ತುಂಬಿಕೊಳ್ಳಲೇ, ಹಾಲ್ಗೆನ್ನೆ ಮೇಲೆ ಒಮ್ಮೆ ಹರಿದು ಬರಲೇ, ನಾನ. ಅದೆಲ್ಲ ಸರಿ ಕಲ ಸೌಕಾರ, ನನ್ನ ಸೊಸೆಯ ನೀನು ಮದುವೆ ಆಗ್ತಿರೋದು, ಮದುವೆ ಮಾಡ್ಕೊಂಡು ಹೋಗ್ತಿರೋದು ಈ ಊರಾಗ ಯಾರಿಗೂ ಗೊತ್ತಾಗೋದು ಬೇಡ.
ಹೌದ್ರಿ ಅಣ್ಣ, ನನಗೂ ಅದ ಅನ್ಸಕತ್ತೈತಿ. ಅದ್ರಾಗುವ ಮೊದ್ಲಾಗ ನಿನ್ನ ಹೆಂಡ್ರು ಗೊತ್ತಾಗಬಾರ್ದು. ಹ್ಞೂ, ಸಿಂಗಾರಮ್ಮಂಗೆ ಗೊತ್ತಾಗಬಾರ್ದು. ಅವಳು ಈ ಊರಾಗ ನಮ್ಮನ್ನ ಕಳ್ಸಕ್ಕೆ 10-15 ವರ್ಷದಿಂದ ಹೆಂಗೆ ಇದು ಮಾಡೋಳೆ. ನಾನು ಅದೇ ಕಾರಣಕ್ಕೆ ಅವ್ರ ಮನೆ ವಸ್ತುನೇ ತೊಗೊಂಡೋಗಿ ಯಾವ ಥರ ಚೆನ್ನಾಗಿ ರೆಡಿ ಮಾಡಿ ಅವ್ರ ಮುಂದೆ ಕರ್ಕೊಂಬಂದು ನಿಲ್ಸಿಲ್ಲ ಅಂದ್ರೆ ಹುರ್ಕೊಂಡು ಸಾಯ್ಬೇಕು ಅವಳು ಸಿಂಗಾರಿ.
ಹೌದಮ್ಮ, ಆಕಿ ಹೆಸರು ನನ್ಗೆ ಹೇಳಿದ್ರ ತಲೆಯೆಲ್ಲ ಚಿಟ್ಟು ಹಿಡಿತೈತಿ, ಅಷ್ಟು ಮಟ್ಟಕ್ಕೆ ಬೇಸರ ಆಗುತ್ತ. ಹ್ಞೂ, ನಿನ್ಗ ಹೊಸಿ ಅವಮಾನ ಮಾಡಾಳ ಏನ ಈ ಊರಾಗಿದ್ದಾಗ ನೀವು? ಹಾ, ಹಂಗ ಹಿಂಗ ಅಂತೇಳಿ ಚಿಕ್ಕೋರಿದ್ದಾಗ ನೀವು, ಹಾ, ಇನ್ನ ನಿಮ್ಮ ಹುಡುಗರು ಚಿಕ್ಕ ಚಿಕ್ಕ ಹುಡುಗರು, ಅಯ್ಯೋ ನನ್ನ ಮಗ ಹಂಗ ಹಿಂಗ, ಹಾ ತೊದ್ಲ ಬಿಕ್ಲ ಅಂದ್ಬಿಟ್ಟು ನಿಮ್ಮನ್ನ ನಿಮ್ಮ ಮಗ ಇದನ್ನೇ ಮಾಡಿದ್ದು ಬಿಟ್ಟಿದ್ದು ಅಂದ್ಬಿಟ್ಟು ನಿಮ್ಮನ್ನ ಹೊರಗೆ ಹಾಕಿದ್ರಲ್ಲ, ನಾನು ಅದನ್ನ ಮರ್ತಿಲ್ಲ. ಈಗ ಅದೇ ಈಗ ನೋಡಿ ಪಕ್ಕದೂರಾಗ ಸಾವುಕಾರನಾಗಿ ಇತ್ಕೊಂಡು ಹೆಂಗ್ ಮೆರಿತಿದ್ದೀರ. ಅಲ್ಲ ಮಾಮ, ಏನೇನು ಹೇಳಕತ್ತೀರ ಹಂಗಾರ? ಇವ್ರು ನಿಮ್ಗೆ ಮೊದಲೇ ಭಾಳ ಪರಿಚಯ ಅವ್ರು, ಇದೇ ಊರವ್ರು ಅವರು? ಹ್ಞೂನಪ್ಪ, ಇದೇ ಊರವ್ರು. ಹ್ಞೂ, ಭಾಳ ನೊಂದಿರೋರು. ಹ್ಞೂ, ಈ ಊರಾಗಿ ನನ್ನ ಹೆಂಡ್ರು ಭಾಳ ನೋವು ಕೊಟ್ಟೆ ಕಳ್ಸಿರೋದವ್ರನ್ನ, ಸುಮ್ಮನೆ ಕಳ್ಸಿಲ್ಲ ಆಕಿ. ಆದ್ರೂ ಪಕ್ಕದೂರಾಗ ಸಾವುಕಾರ ಗತ್ತಲ್ ಮೆರಿತಾವ್ರ ಅವರು. ಹ್ಞೂ, ನಮ್ಗಿಂತಲೂ ಇನ್ನೂ ಚೆನ್ನಾಗ ಅವ್ರ. ಆದ್ರ ಏನಂದ್ರ ನಿಮ್ಮ ಅಕ್ಕ ನೋಡಿ ಇಷ್ಟಪಟ್ಬಿಟ್ಟಾರ, ಅದಕ್ಕೆ ಮಾಡ್ಕೊಂಡು ಹೋಗ್ತೀನಿ. ಅದ್ರಾಗ ಬೇರೆ ನನ್ನ ಹೆಂಡ್ರು ಬೇರೆ ಅಷ್ಟು ಕಾಟ ಕೊಟ್ಟಾಳಲ್ಲ, ಆ ಹುಡ್ಗಿನ ಕರ್ಕೊಂಡೋಗಿ ಯಾವ ಥರ ಇಟ್ಟಿರ್ತೀನಿ ಮನೆಯಾಗ, ಹಾಂ, ಅದನ್ನ ನೋಡಿ ಅವಳು ಸಾಯ್ಬೇಕು ಅಂತೇಳಿ ಇವರು ಪಣ ತೊಟ್ಟಿರೋದು. ಅಲ್ರಿ ಮಾಮ, ಅವ್ರ ಮ್ಯಾಗಿನ ಜಿದ್ಗ ನಮ್ಮ ಅಕ್ಕಂಗೆ ಏನಾರು ಮಾಡ್ಬಿಟ್ರೆ ಇವರು? ಮೊದ್ಲ ನಮ್ಮ ಅಕ್ಕ ಇಲ್ಲವ ನೊಂದಾಳ, ಇನ್ನು ಅಲ್ಲೂ ನೊಂದ್ಕೊಬೇಕಾ?
ಇಲ್ಲಪ್ಪ, ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ. ಆ ಹುಡುಗಿನ ನಾನು ಮದುವೆ ಮಾಡ್ಕೊಂಡು ಹೋಗ್ತಿರೋದು ಅವ್ರ ಮನೆ ಸೊಸೆ ಅನ್ನೋದಕ್ಕಿಂತ ನನ್ನ ಮನೆ ಸೊಸೆ ಆದರೆ ಚೆನ್ನಾಗಿರ್ತಾಳೆ ಅಂತ. ನನ್ನನ್ನು ನೋಡು, ಇಷ್ಟು ಗುಣಮುಖವಾಗಿ ಮಾಡೋಳೆ ನಿಮ್ಮ ಅಕ್ಕ, ನನ್ನನ್ನು ಚೆನ್ನಾಗಿ ನೋಡ್ಕೊಂತಾಳೆ, ಚೆನ್ನಾಗಿರ್ತಾಳೆ ನಮ್ಮ ಮನ್ಯಾಗ ಅಂತೇಳಿ ನಂಬಿಕೆಯಿಂದ ಕರ್ಕೊಂಡು ಹೋಗ್ತಿರೋದು. ಭಾಳ ನೊಂದಿರೋ ಹುಡುಗಿ ನಮ್ಮ ಮನ್ಯಾಗ ಖುಷಿ ಖುಷಿಯಾಗಿದ್ದಾಳೆ, ಅದಕ್ಕೆ ಇನ್ನೂ ಖುಷಿಯಾಗಿರಲಿ, ನನ್ನ ಮಗನ ಜೊತೆ ಇದ್ರೆ ಚೆನ್ನಾಗಿರ್ತಾಳೆ ಅನ್ನೋ ಧೈರ್ಯ ಐತಿ, ಅದಕ್ಕೆ ಕಣಪ್ಪ ಹೇಳ್ತಿರೋದು.
ಬಿಡ್ರಿ ಯಾಕೋರ, ನಂಗ ನಂಬಿಕೆ ಐತಿ. ಹಾ, ನೀವು ಹೆಂಗ ಏನು ಎತ್ತ ಅಂತೇಳಿ ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ನೀವಿಷ್ಟು ಹೇಳಿದ್ರಲ್ಲ, ನಂಗೆ ಇನ್ನೂ ಸಮಾಧಾನ ಆಯ್ತು ನೋಡ್ರಿ. ಹ್ಞೂ, ನಮ್ಮ ಅಕ್ಕ ನಿಮ್ಮ ಮನ್ಯಾಗ ಚೆನ್ನಾಗಿ ಬದುಕಿ ಬಾಳ್ಬಿಟ್ರೆ ಸಾಕು. ಅವಳು ಇಷ್ಟು ದಿನ ನೊಂದಿರೋದಕ್ಕೆ ಇವತ್ತು ಖುಷಿಯಾಗವಳೆ ಅಂದ್ಬಿಟ್ಟು ನಾನು ಖುಷಿಯಾಗಿರ್ತೀವಿ.
ತಗ್ಗಿರಿ ತಗ್ಗಿರಿ, ಏನು ಕೇಳಿಸ್ತಿಲ್ಲ ನೀವು ಮಾತಾಡ್ತಿರೋದು, ಯಾರೋ ಬಂದಿರಂಗವ್ರೆ, ತಗೀರಿ. ಅಯ್ಯೋ, ಹಿಂಗ ಮನೆ ಒಳಗೆ ಕೂಡಾಕ್ಬಿಟ್ಟು ಹೆಂಗ ನನ್ನ ತೂ. ತಗೀರಿ ತಗೀರಿ ಬಾಗ್ಲುನ ತಗಿಯಪ್ಪೋ, ಮನೆಯೆಲ್ಲ ಕ್ಲೀನ್ ಮಾಡಿನಿ, ತಗಿ. ಏಟು ತಿಂದಕ್ಕದ್ ಬಡ್ಕೊಳ್ಳೋದು, ತಗೀರಿ.
ನೋಡ್ದೇನೆ ಇವ ಕೂಕಂದು ಕಿರ್ಚಾಡ್ತಾವಳೆ ಕಲ್ಪನಾ. ಕಿರ್ಚ್ಲಿ ಕಿರ್ಚ್ಲಿ ಲೌಡಿ, ಬುದ್ಧಿ ಬರ್ಬೇಕು ಅವಳು, ಕಿರ್ಚ್ಬೇಕಿನ್ನ ಅವಳು.
ಬರ್ರಣ, ಕುತ್ಕೊಳ್ರಿ, ಅದಕ್ಕೆಲ್ಲ ನಿಂತಿರಿ, ಬರ್ರಿ. ಹ್ಞೂ, ಅಲ್ಲ ಕುತ್ಕೊಳ್ಳ, ನಿಂತ್ಕೊಂಡ್ಬಿಟ್ಟಿರ, ಬಂದಿಲ್ ಕುತ್ಕೊಳ್ರಿ.
ಅಯ್ಯೋ ಬ್ಯಾಡ್ರಿ ಅಕ್ಕೋರ, ನಂಗೆ ಆಗ್ಲೇ ಮನ್ಯಾಗ ಕುಂತ್ ಕುಂತ್ ಬ್ಯಾಸತ್ತ ಬಂದೀವಿ. ನಡೀರಿ, ಇಲ್ಲೇ ಕೆಳಗೆ ಕುಂದಿರ್ತೀವಿ ನಾವು. ನಮ್ಗೆ ಮ್ಯಾಕ್ ಕುತ್ಕೊಂಡು ಕುತ್ಕೊಂಡು ಬೇಸತ್ತ ಹೋಗ್ಬಿಟ್ಟೈತಿ. ನಮ್ಮ ಊರಾಗ ಸಾವುಕಾರರು ಬೇರೆ ಕೆಳಗೆ ಕುಂತಾರ ಅಂದ್ರೆ ನೋಡಿ ಸಾವುಕಾರಪ್ಪ ಕೆಳಗೆ ಕುಂತಾರ ಅಂತಾರ. ಅದಕ್ಕೆ ಮ್ಯಾಕ್ ಕುಂತು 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 ನಮ್ಗೆ ಅಂಡೂರಿ ಬಂದ್ಬಿಟ್ಟೈತಿ, ಕೆಳಗ ಕುಂತ್ಕೋತೀವಿ ಬರ್ರಿ. ಆದ್ರೂ ನನ್ನ ಸೊಸೆ ಇಷ್ಟು ಬೇಗ ಮದುವೆಗೆ ಒಪ್ಕೋತಾಳೆ ಅಂತ ಅನ್ಕೊಂಡೇ ಇದ್ದಿಲ್ಲ. ಅಂತೂ ಇಂತೂ ನಿನ್ ಮಗ ಒಪ್ಪಿಸ್ಬಿಟ್ಟಾನ ಬಿಡಪ್ಪ. ಹೆಂಗೋ ನನ್ನ ಮಗ ನನ್ನ ಸೊಸೆ ಚೆನ್ನಾಗಿದ್ಬಿಟ್ರೆ ಸಾಕವ್ರೆ ನಿಮ್ಮ ಮಟ್ಟಿಯಾಗ.
ಅಯ್ಯೋ, ಆಕಿ ಇನ್ನೂ ಒಪ್ಪಿಲ್ಲಪ್ಪೋ. ನಮ್ಮ ಅಪ್ಪನ ಮೌನ್ ಕೇಳ್ದಂಗೆ ನಾನು ಒಪ್ಪಕ್ಕಿಲ್ಲ ಅಂತ ಕುಂತಾಳ. ಹಾಂ, ಅದ್ರಾಗುವ ನಮ್ಮ ಮೀಸೆ ಮಾಮಂದ ಮೊದಲು ಅಂತಾಳ. ನಿಮ್ಮನ್ನೇ ಮೀಸೆ ಮಾಮ ಅಂತ ಕಟ್ಬಿಟ್ಟಾಳ. ನಮ್ಮ ಮೀಸೆ ಮಾಮ ಹೇಳಿದ್ರೆ ಮಾತ್ರ ಆಗೋದಿಲ್ಲ ಅಂದ್ರೆ ಆಗಕ್ಕಿಲ್ಲ ಅಂತ ಕುಂತಾಳ. ಹ್ಞೂ, ಅದಕ್ಕೆ ನಿಮ್ಮ ಒಪ್ಪಿಗೆನ ತಗೊಂಡು ಹೋಗೋಣ. ಸುಮ್ಮನೆ 2ನೇ ತಾರೀಕು ಇಲ್ಲ 3ನೇ ತಾರೀಕು ಅದೇ ಮಾಡ್ಬಿಡೋಣ ಅಂತ ಅನ್ಕೊಂಡಿವಿ. ಮುಂದಿನ ತಿಂಗಳು 2ಕ್ಕ ಮದುವೆ ಲಗ್ನಗಳು ಬೇಸವ. ಸುಮ್ಕೆ 2ನೇ ತಾರೀಕು ಮಾಡ್ಬಿಟ್ರೆ ಒಳ್ಳೇದಲ್ಲ.
ಅಲ್ಲ ಕಣಕ, ರೆಡ್ಡಿ ಮಗ್ಳದು ಮದುವೆ ಐತಲ್ಲ 2ನೇ ತಾರೀಕು, ಅವರು ಮಾಡ್ಬೇಕು ಅನ್ಕೊಂಡವ್ರೆ. ಸೀರೆ ಜೋಳಿ ಎಲ್ಲ ತರಕ್ ಹೋಗ್ಬೇಕು ಅಂತ ಕುಂತಿದ್ರು, ಸೂಚ್ಕ ಎಲ್ಲ ಹಾಕಿಸ್ಬೇಕು ಮಾಡ್ಬೇಕು ಅಂತ. ಇವಾಗ ಎಲ್ಲಿ ಮಾಡೋಕದ್ದು?
ಅಲ್ಲಪ್ಪ, ಫಸ್ಟು ಅವರಿಬ್ರದ್ದು ಮದುವೆ ಮಾಡ್ಬಿಡಮ್ಮ. ಮಾಡಾದ್ಮ್ಯಾಗ ನಾವು ಮಾರಮ್ಮನ ಗುಡಿಯಕ್ಕೆ ಹೋಗಿ ಮದುವೆ ಮಾಡ್ಕೊಂಡು ಕರ್ಕೊಂಬಂದ್ರೆ ಆಯ್ತು. ಏನಂತೀರ?
ಅಲ್ಲ ಕಣೆ ಲಕ್ಷ್ಮಿ, ಯಾರೇ ಇದು? ಪಕ್ಕದವ್ರು ಸಾಹುಕಾರ ತಾನೇ ಶ್ರೀಧರಪ್ಪ ಅಂತೇಳಿ. ನಾನು ಇವ್ರನ್ನ ಯಾವಾಗಲೂ ಅಲ್ಲಿ ಒಂದ್ಸರಿ ಕೂಲಿಯಾಕ ಹೋಗ್ತಿದ್ವು ಆ ಚಿಕ್ಕೋರಿದ್ದಾಗ, ಅವಾಗ ನೋಡಿದ್ದು ಅವರೇ ತಾನೇ?
ಹೌದ್ರಿ ಅವ್ರಿಗೆ. ಅದೇ ನಿನ್ ಮಗಳು ಇವ್ರ ಮನೆ ಯಾಕೆ ಇರೋದು, ಈ ಅಮ್ಮನೆ ಹುಷಾರಾಗ್ಬೇಕು ಅಂತ ಹೇಳಿ ಬಿಟ್ಟಿದ್ದು. ಆಗಿರಂಗ ಅವ್ರ ಶಾಂತಿ ಅಮ್ಮ ಬಂದಿದ್ದಾಳೇನೋ ಹಂಗಾರ, ಕೂಗ್ರಿ.
ಹೌದೇ, ನನ್ನ ಮಗಳು ಬಂದವಳೆ, ಇರಕ್ ಹೋಗ್ತೀನಿ. ಅಕ್ಕೋರೆ, ಅಣ್ಣವ್ರೆ, ಚೆನ್ನಾಗಿದ್ದೀರಾ? ಓ ಚೂರು ಚಿಕ್ಕ, ನೀನೆಲ್ಲ ನಮ್ಮ ಊರಾಕ ಚಿಕ್ಕವನಿದ್ದಾಗ ಕೂಲಿ ಹಾಕ್ ಬಂದಿದ್ದಿ, ಇವಾಗೇನಿಲ್ಲ ಈಡ್ ದೊಡ್ಡ ಮನೇಲಿದೆ. ನಾನೇನು ಅಂತ ನಂಬಕ್ಕೆ ಐತಿಲ್ವಲ್ಲ ಮಗ. ಎಲ್ಲ ಭಗವಂತನ ದಯೆ ಸಾವ್ಕಾರ್ರೆ. ನನ್ನ ಹೆಂಡ್ರು ನಮ್ಮ ಮನ್ಯಾಗ ಕಾಲಿಟ್ಲು. ದೊಡ್ಡ ದೊಡ್ಡ ಮನೆ ಎಲ್ಲ ತಕ್ಕನ್ಮೋ, ಸೈಟು ಗಿಟ್ಟು ತಕ್ಕನ್ಮೋ, ಮನೆ ಕಟ್ಸಿರೋ ಮನೆಗಳೆಲ್ಲ ತಕ್ಕನ್ಮೋ, ಹೊಲಗಿಲ ಎಲ್ಲ ತಕ್ಕನ್ಮೋ. ಏನೆಲ್ಲ ಚೂರು ಚಿಕ್ಕ, ನಿಂಗೆ ಇವ್ರು ಮೊದ್ಲೇ ನೆನಪವ್ರಲ್ಲ, ಗೊತ್ತಲ್ಲ ಇವರು ನಿಂಗ? ಏ ಯಾರು ತಾನೇ ಗೊತ್ತಿಲ್ಲ, ಪಕ್ಕದೂರ ಶ್ರೀಧರಣ್ಣ ತಾನೇ. ನನಗೂ ನನ್ನ ಹೆಂಡ್ರ ಅಂದ್ಲು ಹಂಗುವ, ನಾನು ಯಾರೋ ಇರ್ಬೇಕನೋ ಅಂತ ಅನ್ಕಂಡು ನಾನು ಇವ್ರ ಅಂತ ಅನ್ಕೊಂಡಿದ್ದಿಲ್ಲ. ಸರಸ್ವತಮ್ಮ, ನಿಮ್ಗೆ 6 ವರ್ಷ 5-6 ವರ್ಷ ಆಗಿತ್ತಲ್ಲ, ನಿಮ್ಮ ಕಾಲು ಹೋಗ್ಬಿಟ್ಟೈತೆ ಅಂತಂದು ಹುಷಾರಾಗ್ಬಿಟ್ಟಿದ್ರಿ.
ಹ್ಞೂ ಕಣಪ್ಪ, ಎಲ್ಲ ನಿನ್ನ ಮಗಳು ಕೈಗುಣ. ಅದಕ್ಕೆ ನಿಮ್ಮ ಹತ್ರ ಇರೋ ವಸ್ತುನ ಕೇಳಿ ತಕೊಂಡಮ್ಮ ಅನ್ಕೊಂಡು ಬಂದೀವಿ. ನಿಮ್ಮ ಒಪ್ಪಿಗೆ ಬೇಕಷ್ಟೇ.
ಅಯ್ಯೋ, ನಮ್ಮ ಹತ್ರ ಇರೋ ವಸ್ತುನ ನೀವೇನ್ ಬೇಕಾದ್ರೂ ಕೇಳ್ರಿ ಅಮ್ಮೋರ, ನಾವಿಲ್ಲ ಅಂತ ಅನ್ನಕ್ಕಿಲ್ಲ, ಏನ್ ಬೇಕು ಕೇಳ್ರಿ.
ಅದೇನಿಲ್ಲ ಲಕ್ಷ್ಮಿ ಅಮ್ಮ, ಅವ್ರ ಮಗ ಶಿವುಗ ನಿಮ್ಮ ಶಾಂತಿ ಅಮ್ಮನ ಮದುವೆ ಮಾಡ್ಕೊಬೇಕು ಅಂತ ತೀರ್ಮಾನ ತಕೊಂಡಾರ. ಅದು ನಿಮ್ಮ ಒಪ್ಪಿಗೆ ಮೇರಾಗ ನೀವು ಒಪ್ಕೊಂಡ್ರೆ ಮಾಡ್ತಾರ, ಇಲ್ಲ ಅಂದ್ರೆ ನಿಮಗೆ ಗೊತ್ತೈತಲ್ಲವ.
ಅದು ಹಂಗಲ್ಲ ಸೌಕರ್ ಮಾಮ, ನನ್ನ ಮಕ್ಕಳು ಇವಾಗ ತಾನೇ ನೊಂದವಳೆ, ಈಗ ಮದುವೆ ಬೇಕಾ?
ನೋಡಮ್ಮ, ನೊಂದು ಬೆಂದಿರೋದಕ್ಕೆ ಹೆಣ್ಮಗ ಖುಷಿಯಾಗಿರ್ಲಿ ಅಂದ್ಬಿಟ್ಟು ನಾವು ಮಾಡ್ಕೊಂತಿರೋದು. ಇಷ್ಟ ಇದ್ರೆ ಮಾಡ್ಕೊಡ್ರಿ, ಇಷ್ಟ ಇಲ್ಲ ಅಂದ್ರೆ ಮಾಡ್ಕೊಡ್ರಿ ನಿಮ್ದು ಅಮ್ಮಯ್ಯ ಅಂತೀನಿ.
ಹಂಗಲ್ ಮಾಮ, ನಿಮ್ಮೊಪ್ಪಿಗೆ ಏನು ಸಾವ್ಕಾರ ಮಾಮ, ನೀನು ಒಪ್ಕೊಂಡ್ರೆ ಮಾಡ್ಬೋದು. ನನಗೂ ಹೆಂಗ ಏನು ಎತ್ತ ಅನ್ನೋಂಗಾಗೈತೆ. ಬಡವ್ರು ಕೊಟ್ರು ಶ್ರೀಮಂತರು ಬೇಡ ಅನ್ನೋದು ಅಷ್ಟೇ. ಲೋ ಚೂರಿ ಚಿಕ್ಕ, ನಮ್ಮ ಹತ್ರ ಏನು ರೊಕ್ಕಿತ್ತಲ್ಲ? ಹಾ, ನಾವು ಬಡಸ್ತಾನದಿಂದ ಬಂದಿರೋದಕ್ಕಲ್ಲ, ನಾವು ಬಡವ್ರೇ ಕಲ. ರೊಕ್ಕದಾಗ ಶ್ರೀಮಂತರಾಗಿರ್ಬೋದು, ಅದ್ರ ಮನ್ಸಾಗ ಬಡವ್ರಿ. ನೋಡಪ್ಪ, ನಾವು ಹೆಣ್ ಕೇಳ್ಕೊಂಡ್ ಬಂದೀವಿ ನಿಮ್ಮ ಮಟ್ಟಿ ತಕ್ಕ, ಬಾರಿ ಒಳ್ಳೆ ಹುಡುಗಿ ಅಂತೇಳಿ. ಕೈ ಮಾತ್ರ ಬಿಡ್ಬೇಡ್ರಿ ಕಣ್ರಲ್ಲ. ಅಲ್ಲ, ಮಾಡ್ಕೊಡೋಕೆ ಏನಿಲ್ಲ, ಮಾಡ್ಕೊಡ್ಬೋದು. ಆದ್ರೆ ಆ ಹೆಣ್ಮಗ ಒಪ್ಕೋಬೇಕಲ್ಲ. ನೋಡ್ರಪ್ಪ, ಆ ಹೆಣ್ಮಗಿನ ಕೇಳಿದ್ರೆ ನಮ್ಮ ಅಪ್ಪ ನಮ್ಮ ಅವ್ವ ನಮ್ಮ ಮಾವ ಒಪ್ಕೊಂಡ್ರೆ ಮಾಡ್ಕೊಂತೀನಿ ಏನುತ್ತ, ನೀವು ನೋಡಿದ್ರೆ ಆ ಹೆಣ್ಮಗ ಒಪ್ಕೋಬೇಕಲ್ಲ ಅನ್ನುತ್ತ. ಮತ್ತೆ ಯಾರನ್ನೋ ಕೇಳನಪ್ಪ ನಾನು, ಯಾರು ಒಪ್ಕೊಳ್ರಿ ಅತ್ತಗ ಮದುವೆ ಮಾಡ್ಕೊಂತೀವಿ. ಲೋ ಚೂರಿ ಚಿಕ್ಕ, ನನಗೂ ಮನೆ ಥರ ಮುದ್ದು ಚೆನ್ನಾಗೈತಿ ಅಂತ ಅನ್ಸುತ್ತೆ ಕಲ. ನಮ್ಮ ಮನೆಯವ್ರ ಥರ ಕ್ರೂರಿ ಅಲ್ಲ. ಆ ಮಂತ್ಲುವೆ ಅವಳು ಸಿಂಗಾರಿ ಅಮ್ಮನ್ ಮುಂಚೆರಿಯೇ ಚೆನ್ನಾಗಿ ಬದುಕು ಬಾಳಿಸ್ಬೇಕು ಅಂತೇಳಿ ಆಟ ತೊಟ್ಟಿರೋರು ಕಲ. ನಿಂದ ಅಮ್ಮಯ್ಯ ಅಂತೀನಿ ಕಲ, ಮಾಡ್ಕೊಡ್ಲ. ನಿಂದ ಅಮ್ಮಯ್ಯ ಅಂತೀನಿ, ಮಾಡ್ಕೊಟ್ಬಿಡ್ಲ. ಏ ಸರಿ ಬಿಡು ಮಾಣ ಬಾಬಾಯ್, ನೀನು ಯಾಕೆ ಈ ಥರ ಕೇಳ್ಕೊಂತಿ? ಸಾವ್ಕಾರ ಮಮ್ಮ, ಹಿಂಗೆ ಕೇಳ್ಕೊಂಬೇಡ. ನಾನು ನನ್ನ ಮಗಳನ್ನ ನಿನ್ನ ಕೈಯಾಗ ಒಪ್ಸಿನಿ. ಅವಳು ತಪ್ಪು ನಪ್ಪೆಲ್ಲ ನಿನ್ಗೆ. ಯಾವತ್ತೇ ಹೋದ್ರು ಇಡೀ ಊರಾಗ ಅಂತಾರ, ಹ್ಞೂ ಎಲ್ಲೇ ಹೋದ್ರು ಅಷ್ಟೇ, ಹ್ಞೂ ನಿನ್ನ ಮಗಳು ಭಾಳ ಒಳ್ಳೆ ಮಾವನ್ ಪಡ್ದವಳೆ ಬಿಡಪ್ಪು, ಹ್ಞೂ ಅಂತ ಮಾವನ್ ಪಡಿಬೇಕಂದ್ರೆ ಚಿಂದಂತ ಮಾವ ಅಂತಾರ. ಸುಮ್ಕ ನೀವು ಏನು ಅಂತೀರ ಅದಕ್ಕೆ ತೀರ್ಮಾನಕ್ಕೆ ಒಪ್ಕೊಂತೀವಿ ಮಮ್ಮಯ್ಯ. ಇದು ನನ್ನ ಚೂರು ಚಿಕ್ಕ ಅಂದ್ರೆ. ಹ್ಞೂ ಹಾಂ, ನಾನೇನು ಸುಮ್ಕೆ ಅಂದಿಲ್ಲೋ, ಹೆಣ್ ಪರವಾಗಿ ನಿಂತಿಲ್ಲ. ಹ್ಞೂ, ಅದು ಅಪ್ರಂಜಿ ಅಂತದ್ದು ಹೆಣ್ಮಗ ಅದು. ಹ್ಞೂ, ಆ ಹೆಣ್ಗ ನಮ್ಮ ಮನ್ಯಾಗ ಆಗಿರೋ ಅವಮಾನ ಅದಕ್ಕೆಲ್ಲ ಒಂದು ಮೆಟ್ಟಿ ನಿಲ್ಬೇಕಲ್ಲ. ಶಿವಕ ಮದುವೆ ಮಾಡ್ಕೊಟ್ಬಿಟ್ರೆ ಚೆನ್ನಾಗಿರ್ತಾಳ. ಸುಮ್ಕ ಆರಾಮಾಗಿ ನೋಡ್ಕೊಂತಾನೆ ಅವನು, ಒಳ್ಳೆ ಆತಾನೆ ಅವನುವೆ. ಏನೋ ಒಂದು ಹುಡ್ಗಿನ ಇಷ್ಟಪಟ್ಟು ಮೋಸ ಹೋಗ್ಬಿಟ್ಟಿದ್ದ, ಅವಾಗಿಂದ ಸ್ವಲ್ಪ ಬೇಜಸತ್ ಹೋಗಿದ್ದ ಬಿಡು. ನಮ್ಮ ಹೆಣ್ಮಗನುವೆ ಈಗ ನನ್ನ ಮಗನ ಮದುವೆ ಆಗಿ ಮೋಸ ಹೋಗಿಲ್ಲೇನು? ಇವಾಗ ಇಬ್ರು ಚೆನ್ನಾಗಿರ್ತಾರ. ಚೆನ್ನಾಗಿರ್ತಾರ ಅನ್ನೋ ಧೈರ್ಯ ನನ್ಗೈತಿ. ನೀವಿಬ್ರು ಒಪ್ಕಂದ್ರ ಖುಷಿ ಖುಷಿಯಾಗಿ ಒಪ್ಕೊಳ್ರಪ್ಪ. ಹಿಂಗ್ ಮಾಕ ಸಪ್ಪಗ್ ಮಾಡ್ಕಂದ್ರ ಹೆಂಗ?
ಅಲ್ಲ, ಇಡೀ ಊರಾಗಿಯೇ ನನ್ನ ಮಗಳನ್ನ ಕೊಂಡಾಡ್ತಾರೆ ಅಂದ್ರೆ ಅದಕ್ಕೆಲ್ಲ ನೀವೇ ಕಾರಣ ಸಾವ್ಕಾರ್ರೆ. ಇಲ್ಲ ಅಂದ್ರೆ ಆಳ್ಗೊಂದ್ ಕಲ್ಲು ಅಂದ್ಬಿಟ್ಟು ಪ್ರತಿಯೊಬ್ರು ಮಾತಾಡೋರು. ನನ್ನ ಮಗಳನ್ನ ದಡಕ್ ಸೇರಿಸ್ತೀರೋ ಇಲ್ಲ ನೀರೊಳಗ್ ಮುಳುಗಿಸ್ತೀರೋ ನಿಮಗ್ ಬಿಟ್ಟಿದ್ದು. ಏನೋ ಒಂದ್ ಮಾಡ್ರಿ ಸಾವ್ಕಾರ್ರೆ.
ನೋಡಪ್ಪ ಶ್ರೀಧರ, ನಮ್ಮ ಮನ್ಯಾಗೆಲ್ಲ ಒಪ್ಕಂದಾರ. ಇನ್ನು ನಿಮ್ಮ ಮನ್ಯಾಗ ಯಾರ್ಯಾರು ಬರ್ಬೇಕು ನೋಡಿ ಮಾತುಕತೆ ಮಾತಾಡಿ ಸುಮ್ಕ ಮದುವೆ ಮಾಡ್ಬಿಡ್ರಿ ಅತ್ತಾಗ.
ಆದ್ರೆ ನಾವು ಮಾಡ್ಕೊಳ್ತಿರೋ ವಿಚಾರ ಯಾರಿಗೂ ಗೊತ್ತಾಗೋದು ಬೇಡ. ಹ್ಞೂ, 2ನೇ ತಾರೀಕು ಎಲ್ಲರಿಗೂ ಗೊತ್ತಾಗಬೇಕು, ಅಲ್ಲಿವರೆಗೂ ಯಾರಿಗೂ ಗೊತ್ತಾಗೋದು ಬೇಡ. ನಾವು ಅಷ್ಟರೊಳಗೆ ಶಾಂತಿ ಅಮ್ಮಂಗ ಜವಳಿ ಎಲ್ಲರಿಗೂ ಒಟ್ಟಿಗೆ ಹೋಯ್ತೀವಲ್ಲ, ಎಲ್ಲರೂ ಒಟ್ಟಿಗೆ ಹೋಗಿ ಅವ್ರಿಗೂ ಇವ್ರಿಗೂ ಎಲ್ಲ ತಗೊಂಬರುವಂತೆ ಬಟ್ಟೆ ಸೀರೆ ಏನೇನು ಬೇಕು ಎಲ್ಲ ತಗೊಂಬಂದ್ರೆ ಆಯಿತು.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಶಾಂತಿ ಅಮ್ಮಂಗ ಮದುವೆ ಮಾಡಬೇಕು ಅಂತ ಹೇಳಿ ತೀರ್ಮಾನ ತಗೊಂಡಿವಿ. ಆದಷ್ಟು ಬೇಗ ಮಾಡಿ ಅವ್ರ ಗಂಡ ಮನೆಯಾಗ ಕಳಿಸ್ತೀವಿ. ಅಲ್ಲಾರು ನಿಮ್ದೇಗಿರ್ಲಿ ಆ ಹೆಣ್ಮಗ. ನಾನು ಹೋಗ್ತೀನಿ, ವಾರಕ್ಕೊಂದ್ಕಿತ ಹೋಗಿ ನೋಡ್ಕೊಂಬತ್ತೀನಿ ನಾನು ಸೊಸಿಯ. ಹ್ಞೂ, ಚೆನ್ನಾಗವಳ ಇಲ್ವಾ ಅಂತೇಳಿ. ಅವನೇನಾದ್ರು ಕ್ವಾಟ್ಲೆ ಕೊಡ್ಬೇಕಲ್ಲ, ಒದ್ದ ಬತ್ತೀನಿ, ಸುಮ್ಮನೆ ಬಿಡಕ್ಕಿಲ್ಲ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.